ಹಾಯ್ ಹಲೋ ಫ್ರೆಂಡ್ಸ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪೂರು. ಲಿಟ್ಮಸ್ ಹಾಳೆಯನ್ನು ಬಳಸಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಪ್ರಯೋಗಕ್ಕೆ ನಾನು ಲಿಂಬೆಹಣ್ಣು, ಹುಣಸೆಹಣ್ಣಿನ ರಸ, ಟೊಮೆಟೊ ಹಣ್ಣಿನ ರಸ, ಶಾಂಪೂ, ಸುಣ್ಣದ ತಿಳಿನೀರು, ಉಪ್ಪು, ಸೋಪಿನ ಪುಡಿಯನ್ನು ತಗೊಂಡಿದ್ದೀನಿ. ಇಷ್ಟು ಮತ್ತು ಸೌತೆಕಾಯಿಯನ್ನು ತಗೊಂಡಿದ್ದೀನಿ. ಇಷ್ಟು ಪದಾರ್ಥ ಪ್ರಯೋಗಕ್ಕೆ ಸಹಕರಿಸುವಂತೆ ನಮ್ಮ ಶಾಲೆಯ ಹಿರಿ ಶಿಕ್ಷಕರಾದಂಥ ಕಲೀಂ ಸರ್ ಅವರ ಸಹಾಯವನ್ನು ಪಡಿತಾ ಇದ್ದೀವಿ.
ನಿನ್ನ ಕೈಯಲ್ಲಿ ಏನೈತಿ?
ಕೆಂಪು ಲಿಟ್ಮಸ್.
ಈಗ ನೀವು ಯಾವ್ದ್ರಲ್ಲಿ ಹತ್ತಾ ಇದ್ದೀರಾ?
ನಿಂಬೆ ರಸ.
ಎಲ್ಲಿ ಅದ್ರಿ ನೋಡೋಣ.
ನೀಲಿ ಲಿಟ್ಮಸ್ ನಿಂಬೆ ರಸದಲ್ಲಿ ಎದ್ದಿದಾಗ ಬಣ್ಣ ಬದಲಾಗುತ್ತದೆ. ನಿಂಬೆ ರಸದಲ್ಲಿ ಎದ್ದಿದಾಗ ಯಾವುದೇ ಬಣ್ಣ ಬದಲಾಗಲಿಲ್ಲ.
ನಿಂಬೆ ಹಣ್ಣು ಆಮ್ಲ ಆಗಿರುತ್ತೆ. ನೆಕ್ಸ್ಟ್ ಅದು ಏನಾಗುತ್ತೆ? ನೀಲಿ ಲಿಟ್ಮಸ್ ಇದ್ದದ್ದು ಏನಾಯ್ತು? ನೀಲಿ ಲಿಟ್ಮಸ್ ಕೆಂಪು ಬಣ್ಣ ಆಗಿ ಬದಲಾಯಿತು. ನೆಕ್ಸ್ಟ್ ಎರಡನೇ ಪದಾರ್ಥವನ್ನು ನೋಡೋಣ. ಕ್ಲಾಪ್ಸ್ ಹಾಕ್ರೆಲ್ಲ. ಒಬ್ರ ಕೈಯಲ್ಲಿ ಏನಿದೆ?
ನೀಲಿ ಲಿಟ್ಮಸ್.
ನಿನ್ ಕೈಯಲ್ಲಿ ಏನಿತ್ತಮ್ಮ?
ಕೆಂಪು ಲಿಟ್ಮಸ್.
ಹುಣಸೆ ಹಣ್ಣಿನಲ್ಲಿ ಅದ್ದಿ ಅದು ನೋಡೋಣ. ಏನಾಯ್ತು ಈಗ?
ನೀಲಿ ಲಿಟ್ಮಸ್ ಹುಣಸೆ ಹಣ್ಣಿನಲ್ಲಿ ಅದ್ದಿದಾಗ ಕೆಂಪು ಲಿಟ್ಮಸ್ ಆಗಿ ಬದಲಾಗುತ್ತದೆ.
ನಿಂದೇನಾಯ್ತಮ್ಮ?
ಕೆಂಪು ಲಿಟ್ಮಸ್ ಹುಣಸೆ ಹಣ್ಣಿನಲ್ಲಿ ಎದ್ದಿದಾಗ ಯಾವ ಬಣ್ಣ ಬದಲಾಗಿಲ್ಲ.
ಯಾವುದೇ ಬಣ್ಣ ಬದಲಾಗಿಲ್ಲ. ಹಾಗಿದ್ರೆ ಹುಣಸೆ ಹಣ್ಣಿನ ಗುಣ ಯಾವುದು?
ಆಮ್ಲ.
ಆಮ್ಲೀಯ. ಅದರಲ್ಲಿ ಬಣ್ಣ ಏನಾಯ್ತು? ನೀಲಿ ಬಣ್ಣ ಇರೋದು ಕೆಂಪಾಗಿ ಬದಲಾವಣೆ ಆಯಿತು.
ಕೆಂಪು.
ವೆರಿ ಗುಡ್. ಬರ್ರಿ, ಈಗ ನಿಮ್ಮ ಕೈಯಲ್ಲಿ ಯಾವ ಥರ ಲಿಟ್ಮಸ್ ಇದಾವಮ್ಮ?
ನೀಲಿ ಲಿಟ್ಮಸ್.
ನಿನ್ನ ಕೈ ಯಾವ್ದ್ರಲ್ಲಿ ಹತ್ತಿ ಇದ್ದೀರಾ?
ಟೊಮೆಟೊ.
ಟೊಮೆಟೊದಲ್ಲಿ. ಅದ್ದಿ ನೋಡೋಣ.
ನೀಲಿ ಲಿಟ್ಮಸ್ ಇರೋದು ಕೆಂಪು ಆಯಿತು.
ನಿಂದಮ್ಮ?
ಕೆಂಪು ಲಿಟ್ಮಸ್ ಅನ್ನು ಟೊಮೆಟೊದಲ್ಲಿ ಎದ್ದಿದಾಗ ಯಾವ ಬಣ್ಣ ಬರಲಿಲ್ಲ.
ಯಾವುದೇ ಬಣ್ಣ ಬರಲಿಲ್ಲ. Very good. ಹಂಗಿದ್ರೆ ಟೊಮೊಟೊ ಗುಣ ಏನೀಗ? ಆಮ್ಲೀಯ. ಇದು ನೀಲಿ ಇರೋದು ಕೆಂಪಾಯ್ತು. ವೆರಿ ಗುಡ್. ಕ್ಲಾಪ್ಸ್ ಹಾಕ್ರಮ್ಮ. ನೆಕ್ಸ್ಟ್ ಬರ್ರಿ, ಹೇಳ್ರಮ್ಮ, ನಿಮ್ಮ ಕೈಯಲ್ಲಿರೋ ಲಿಟ್ಮಸ್ ಯಾವುದು?
ನೀಲಿ ಲಿಟ್ಮಸ್.
ನಿನ್ನ ಕೈಯಲ್ಲಮ್ಮ?
ಕೆಂಪು ಲಿಟ್ಮಸ್.
ಯಾವ್ದ್ರಲ್ಲಿ ಹತ್ತಾ ಇದ್ದೀರಾ ನೀವೀಗ?
ಸೌತೆ ರಸದಲ್ಲಿ.
ಸೌತೆಕಾಯಿ. ಹತ್ರಿಯಮ್ಮ ನೋಡೋಣ.
ಇಲ್ಲಿ
ಕೆಂಪು ಲಿಟ್ಮಸ್ ಇರೋದು ನೀಲಿ ಲಿಟ್ಮಸ್.
ಯಾವುದೇ ಬದಲಾವಣೆ ಆಗಿಲ್ಲ. ಹಾಗಾದ್ರೆ ಅದು ಏನದು?
ಪ್ರತ್ಯಾಮ್ಲ.
ಪ್ರತ್ಯಾಮ್ಲ. ಅದು ಸೌತೆಕಾಯಿ ಏನದು? ಪ್ರತ್ಯಾಮ್ಲ. ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ನೀಲಿಯಾಗಿ ಬದಲಾಗುತ್ತದೆ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ.
ಪ್ರಯೋಗದ ಅವಲೋಕನೆಯನ್ನು ಮಾಡುತ್ತಿರುವ ನಮ್ಮ ಶಾಲೆಯ ಪ್ರಧಾನ ಗುರುಗಳು ನಮ್ಮ ಪ್ರಯೋಗಕ್ಕೆ ಹಾಜರಾಗಿದ್ದರು.
ನಿಮ್ಮ ಕೈಯಲ್ಲಿ ಏನೈತಮ್ಮ? ಕೆಂಪು ಲಿಟ್ಮಸ್ ಐತಿ. ನೀವು ಯಾವುದ್ರಲ್ಲಿ ಪರೀಕ್ಷೆ ಮಾಡ್ತಾ ಇರೋದೀಗ? ಸುಣ್ಣದ ನೀರು. ಸುಣ್ಣದ ನೀರಿನಲ್ಲಿ ಹತ್ತಾ ಇದ್ದೀರಾ, ಹೌದಿಲ್ಲ? ಆದ್ರೆ ಈಗ ನೋಡೋಣ ಸುಣ್ಣದ ನೀರಲ್ಲಿ ಏನಾಗುತ್ತೆ ಅಂತ. ಏನಾಯ್ತು ಸುಣ್ಣದ ನೀರಲ್ಲಿ ಅದ್ದಿದಾಗ?
ಕೆಂಪು ಲಿಟ್ಮಸ್ ನೀಲಿಯಾಗಿ ಬದಲಾಯಿತು.
ವೆರಿ ಗುಡ್. ಕೆಂಪು ಲಿಟ್ಮಸ್ ಏನಾಯ್ತು? ನೀಲಿಯಾಗಿ ಬದಲಾಯ್ತು. ನೀಲಿ ಲಿಟ್ಮಸ್ ಏನಾಯ್ತಮ್ಮ?
ನೀಲಿ ಲಿಟ್ಮಸ್ ಬದಲಾಗಿಲ್ಲ.
ಯಾವುದೇ ಬದಲಾವಣೆ ಆಗಿಲ್ಲ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಮ್ಮ ಅವ್ರಿಗೆ. ನಿಮ್ಮ ಕೈಯಲ್ಲಿ ಲಿಟ್ಮಸ್ ಯಾವ್ದ್ಯಾವ್ದು ಹೇಳ್ರಿ ಈಗ.
ಕೆಂಪು ಲಿಟ್ಮಸ್.
ವೆರಿ ಗುಡ್. ಯಾವ್ದ್ರಲ್ಲಿ ಹತ್ತಾ ಇದ್ದೀರಾ ನೀವೀಗ? ಉಪ್ಪಿನಲ್ಲಿ. ರೈಟ್, ಅದ್ರಿ.
ಯಾವುದೇ ಪೇಪರ್ ಬದಲಾವಣೆ ಆಗೋದಿಲ್ಲ.
ಹಂಗಿದ್ರೆ ಇಲ್ಲಿ ಲಿಟ್ಮಸ್ ಪೇಪರ್ನಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಅಂದರೆ ಉಪ್ಪು ಅನ್ನೋದೇನದು? ಆಮ್ಲನೂ ಅಲ್ಲ, ಪ್ರತ್ಯಾಮ್ಲನೂ ಅಲ್ಲ. ಹಾಗಿದ್ರೆ ಅದು ಏನದು? ಲವಣ. ಅದು ಏನದು? ಲವಣ. ರೈಟ್, ಕ್ಲಾಪ್ಸ್ ಹಾಕ್ರಿ ಇವರಿಬ್ಬರಿಗೂ. ನಿಮ್ಮ ಕೈಯಲ್ಲಿ ಯಾವ್ಯಾವ ಲಿಟ್ಮಸ್ ಪೇಪರ್ ಇದೆಯಪ್ಪ? ನಿನ್ನ ಕೈಯಲ್ಲಿ ಕೆಂಪು ಲಿಟ್ಮಸ್. ಸರಿ. ಯಾವ್ದ್ರಲ್ಲಿ ಹತ್ತಾ ಇದ್ದೀರಾ?
ಸಾಬೂನು.
ಸಾಬೂನು. ಏನು ಬದಲಾವಣೆ ಆಯ್ತಪ್ಪ?
ಕೆಂಪು ಲಿಟ್ಮಸ್ ಇದ್ದಿದ್ದು ನೀಲಿ ಆಯಿತು.
ವೆರಿ ಗುಡ್. ಕೆಂಪು ಇದ್ದಿದ್ದು ನೀಲಿ ಆಯಿತು. ಹಂಗಿದ್ರೆ ಅದು ಏನದರ ಗುಣ ಏನು? ಪ್ರತ್ಯಾಮ್ಲ. ಪ್ರತ್ಯಾಮ್ಲದಲ್ಲಿ ಏನಾಗುತ್ತೆ? ಕೆಂಪು ಲಿಟ್ಮಸ್ ಇರೋದು ನೀಲಿ ಲಿಟ್ಮಸ್ ಆಗುತ್ತೆ. ನೀಲಿ ಲಿಟ್ಮಸ್ ಏನಾದರೂ ಬದಲಾವಣೆ ಆಗಿದೆನಾ? ಇಲ್ಲ, ಆಗಿಲ್ಲ. ಹಂಗಿದ್ರೆ ಸೋಪಿನ ಪುಡಿ ಅನ್ನೋದೇನದು? ಒಂದು ಪ್ರತ್ಯಾಮ್ಲ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಿ. ಇಷ್ಟು ಪರಿಸ್ಥಿತಿ ಅಂದ್ರೆ ಆಮ್ಲಗಳಲ್ಲಿ ಲಿಟ್ಮಸ್ ಪೇಪರನ್ನು ಅದ್ದಿದಾಗ ನೀಲಿ ಲಿಟ್ಮಸ್ ಇರೋದೇನಾಗ್ತತಿ? ಕೆಂಪಾಗಿ ಬದಲಾವಣೆ ಹೊಂದುತ್ತದೆ. ಅದೇ ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ಅನ್ನು ಅದ್ದಿದಾಗ ಕೆಂಪು ಲಿಟ್ಮಸ್ ನೀಲಿಯಾಗಿ ಬದಲಾವಣೆ ಹೊಂದುತ್ತದೆ. ಈ ಪ್ರಯೋಗದ ಮೂಲಕ ನಮಗೆ ತಿಳಿದಂತಹ ಒಂದು ಕನ್ಕ್ಲೂಷನ್, ಲವಣದಲ್ಲಿ ಯಾವುದೇ ರೀತಿ ನೋಡ್ರಿ, ಆಮ್ಲದಲ್ಲಿ ಅದ್ದಿದಾಗ ನೀಲಿ ಲಿಟ್ಮಸ್ ಪೇಪರ್ ಕೆಂಪಾಗಿ ಬದಲಾಗುತ್ತದೆ. ಪ್ರತ್ಯಾಮ್ಲದಲ್ಲಿ ಕೆಂಪು ಲಿಟ್ಮಸ್ ನೀಲಿಯಾಗಿ ಬದಲಾಗುತ್ತದೆ. ಲವಣಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ಯಾವುದೇ ಬದಲಾವಣೆ. ಪ್ರಯೋಗಕ್ಕೆ ಸಹಕರಿಸಿದ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಮತ್ತು ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಕಲೀಂ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.